ಭಾರತಿ ನಗರದ ಬಾಲಾಜಿ ಸಮುದಾಯ ಭವನದಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ಜರುಗಿತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಪ್ರತಿ ತಾಲೂಕಿನಲ್ಲೂ ಜನರ ಸಮಸ್ಯೆಯನ್ನ ಆಲಿಸಲು ಇಂತಹ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ. ಜನರು ಅರ್ಜಿ ಹಿಡಿದುಕೊಂಡು ಕಚೇರಿಗೆ ಅಲೆದಾಡಬಾರದೆನ್ನುವಂತಹ ಉದ್ದೇಶ ನಮ್ಮದಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಚಾಲನೆ ನೀಡಿ ತಾಲೂಕು ಮತ್ತು ಹೋಬಳಿ ಮಟ್ಟದಲ್ಲೂ ಆಯಾಯ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಕಾರ್ಯಕ್ರಮ ನಡೆಸಿ ಜನರ ಸಮಸ್ಯೆಯನ್ನ ಆಲಿಸಬೇಕು ಅಂತ ನಮಗೆ ಸೂಚನೆ ನೀಡಿದ್ದಾರೆ ಎಂದರು.
ತಪ್ಪಿಸುವಂಥದ್ದು ಇದರ ಉದ್ದೇಶ ಆಗಿದೆ. ಅರ್ಥಾತ್ ಅವರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಇಡೀ ಆಡಳಿತ ವ್ಯವಸ್ಥೆಯೇ ತಮ್ಮ ಬಳಿ ಬಂದು ತಮ್ಮ ಸಮಸ್ಯೆಗಳನ್ನ ಆಲಿಸಲಿಕ್ಕೆ ಇರುವಂತಹ ಒಂದು ಸೂಕ್ತವಾದಂತಹ ಒಂದು ವೇದಿಕೆ. ಹಾಗಾಗಿ ಜನಸ್ಪಂದನ ಕಾರ್ಯಕ್ರಮ ಅಥವಾ ಜನ ಜನತಾ ದರ್ಶನ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಎರಡು ಜನತಾ ದರ್ಶನಗಳನ್ನ ಮಾಡುವ ಮೂಲಕ ನಮಗೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಪ್ರತಿ ಹೋಬಳಿ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ ಹೋಗಿ ಜಿಲ್ಲಾಧಿಕಾರಿಗಳು ಮತ್ತು ಆ ಭಾಗದ ವಿಧಾನ ಪರಿಷತ್ತಿನ ಶಾಸಕರು ಹಾಗೂ ವಿಧಾನ
ಶಾಸಕ ಮಧುಜಿ ಮಾದೇಗೌಡ ಅವರು ಮಾತನಾಡಿ, ರೈತರ ಸಮಸ್ಯೆ ಇರುವ ಅರ್ಜಿಗಳನ್ನು ಅಧಿಕಾರಿಗಳು ಸ್ವೀಕರಿಸೋದು ಮುಖ್ಯವಲ್ಲ, ಅದನ್ನು ತ್ವರಿತಗತಿಯಲ್ಲಿ ಕೆಲಸ ಮಾಡಿಸಿಕೊಡುವುದು ಮುಖ್ಯವಾಗಿದೆ. ರೈತರಿಗೆ ಟ್ರಾನ್ಸ್ಫಾರ್ಮರ್ ಸಮಸ್ಯೆ ಉಂಟಾಗಿದೆ. ಹೊಸ ಟ್ರಾನ್ಸ್ಫಾರ್ಮರ್ಗಳನ್ನು ಅಳವಡಿಸಿದರೆ ಬೋರ್ವೆಲ್ ನೀರಿನಿಂದ ತಮ್ಮ ಬೆಳೆಗಳನ್ನು ಬೆಳೆದು ಜೀವನ ಸಾಗಿಸ್ತಾರೆ ಅಂತ ತಿಳಿಸಿದರು.
ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಹಿಂದೆ ಸಾಕಷ್ಟು ಜನ ಜಿಲ್ಲಾಧಿಕಾರಿಗಳನ್ನ ನಾವು ನೋಡಿದ್ದೇವೆ. ಸಮಸ್ಯೆಗಳನ್ನ ಆಲಿಸುವಂಥದ್ದೇ ಬಹಳ ಕಷ್ಟ ಆಗಿತ್ತು. ಇವತ್ತು ಅವರು ಸಮಸ್ಯೆಯನ್ನ ಆಲಿಸಿ ಅವರಿಗೆ ಜನಗಳಿಗೆ ಪರಿಹಾರವನ್ನ ಕೊಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ನಮ್ಮ ತಾಲೂಕಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನಾದ್ರೂ ಕೂಡ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಅವರ ಸಮ್ಮುಖದಲ್ಲಿ ನಾನು ಒಂದೆರಡು ಮೂರು ಸಮಸ್ಯೆಗಳನ್ನ ಅವರಿಗೆ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮುಖ್ಯವಾಗಿ ಈಗಾಗಲೇ ಅವ್ರು ಹೇಳಿದ್ರು, ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಫೋನಿನ ವಿಚಾರವನ್ನ ಹೇಳಿದ್ರು. ಫೋನಿನ ಸಮಸ್ಯೆ ಈ ಭಾಗದಲ್ಲಿ ಬಹಳಷ್ಟು ಜನಗಳಿಗೆ ಫೋನಿನ ಸಮಸ್ಯೆ ಇದೆ. ನನಗೆ ಗೊತ್ತಿಲ್ಲ, ಕೆಲವಾರು ಸಮಸ್ಯೆಗಳೇನಂದ್ರೆ ಒಗ್ಗೂಡ್ಸೋದು ಅಂತ ಹೇಳ್ತಾರೆ. ಒಗ್ಗೂಡ್ಸೋದು ನಾವು ಕೊಟ್ಟಂತ, ನಮ್ಮ ರೈತರು ಕೊಟ್ಟಂತ ಫೈಲ್ಗಳನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಒಗ್ಗೂಡಿಸ್ತಾನೆ ಇದ್ದಾರೆ. ಯಾಕೆ ಅದು ಕಂಪ್ಲೀಟ್ ಆಗ್ತಾ ಇಲ್ಲ ಅಂತ ನನಗೂ ಕೂಡ ಗೊತ್ತಿಲ್ಲ. ಸಮಸ್ಯೆಗಳು ಇವತ್ತು ರೈತರು ಬಂದಂತ ಸಂದರ್ಭದಲ್ಲಿ, ಸಮಸ್ಯೆಗಳನ್ನ ತೆಗೆದುಕೊಂಡು ಬಂದಂತ ಸಂದರ್ಭದಲ್ಲಿ ಫಸ್ಟು ಏನು ಸಮಸ್ಯೆ ಬಂದಂತ ಸಂದರ್ಭದಲ್ಲಿ.
ಶಾಸಕ ಕೆಎಂ ಉದಯ್ ಮಾತನಾಡಿ, ರೈತರ ಸಮಸ್ಯೆಗಳನ್ನು ಆಲಿಸಲು ಇಂತಹ ಕಾರ್ಯಕ್ರಮ ಅಗತ್ಯವಾಗಿದೆ, ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದರು.
ಸಮಸ್ಯೆ ಸಾಲ್ವ್ ಆಗಲ್ಲ. ಸಾರ್ವಜನಿಕರು ಕೂಡ ಯಾವ ವಿಚಾರಗಳಿಗೆ ನಾವು ಕಂಪ್ಲೇಂಟ್ನ ಮಾಡಬೇಕು, ಕೇಸ್ ಮಾಡಬೇಕು ಅನ್ನೋದನ್ನ ಅರ್ತ್ಕೋಬೇಕು. ಸುಮ್ಮನೆ ವೈಯಕ್ತಿಕವಾಗಿ ಕೇಸ್ ಕೊಡೋದ್ರಿಂದ ಯಾರೋ ಅಲ್ಲಿ ಸ್ಥಳೀಯವಾಗಿ ಅವ್ರಿಗೆ ಹೆಲ್ಪ್ ಬರ್ತಾರೆ ಅಂದ್ಬಿಟ್ಟು ಅದಕ್ಕೋಸ್ಕರ ನೀವು ದಾವೆಗಳನ್ನ ಹಾಕೊಂಡು ತಾಲೂಕು ತಹಸೀಲ್ದಾರ್ ಹತ್ರ ದಾವೆ ಹಾಕೊಳ್ಳೋದು, ಎ ಸಿ ಕಚೇರಿಲಿ ದಾವೆ ಹಾಕೊಳ್ಳೋದು.
ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಸಾರ್ವಜನಿಕರಿಂದ ಅಹವಾಲುಗಳನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರ ವಿತರಿಸಲಾಯಿತು. ಪೋಷಣ್ ಅಭಿಯಾನ ಯೋಜನೆಯಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತರು ಮತ್ತು ಮೇಲ್ವಿಚಾರಕಿಯರಿಗೆ ಸ್ಮಾರ್ಟ್ಫೋನ್ ವಿತರಣೆ ಮಾಡಲಾಯಿತು. ತೋಟಗಾರಿಕೆ ಇಲಾಖೆಯಿಂದ ತೆಂಗಿನ ಮರಕ್ಕೆ ತಗುಲುವ ದುಂಬಿಯ ಉಪಟಳವನ್ನು ನಿಯಂತ್ರಿಸುವ ಸಲುವಾಗಿ ಉಚಿತವಾಗಿ ಮೋಹಕ ಬಲೆಗಳನ್ನು ವಿತರಣೆ ಹಾಗೂ ರೈತರಿಗೆ ಉಚಿತವಾಗಿ ಸಾವಯವ ಪರಿಕರಗಳನ್ನು ವಿತರಣೆ ಮಾಡಲಾಯಿತು. ಇದೇ ವೇಳೆ ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸೀಫ್, ಎಸಿಎಂ ಶಿವಮೂರ್ತಿ, ತಹಶೀಲ್ದಾರ್ ಸೋಮಶೇಖರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಕೌಶಲ್ಯ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಮೈಸೂರಿನಲ್ಲಿ ವಾಸವಿರುವ ನಿವೃತ್ತ ಕಾರ್ಯಪಾಲಕ ಅಭಿಯಂತರರ ನಿವಾಸದಲ್ಲಿ ಮಂಡ್ಯದಲ್ಲಿ ಶ್ರೀ ಕಾಲಭೈರೇಶ್ವರ ದೇವಸ್ಥಾನ ನಿರ್ಮಾಣವಾಗ್ತಾ ಇರುವ ಪ್ರಯುಕ್ತ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರಿಗೆ ಪಾದಪೂಜೆ ಹಾಗೂ ಮಂಡ್ಯ ಕೊಮ್ಮೇರಹಳ್ಳಿ ಶಾಖಾ ಮಠದ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಮೈಸೂರು ಶಾಖಾ ಮಠದ ಶ್ರೀ ಸೋಮನಾಥ ಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಪೂರ್ಣಕುಂಭ ಸ್ವಾಗತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಂದು ಮೈಸೂರು ನಗರದಾದ್ಯಂತ ಮಂಡ್ಯದ ಮೂಲದವರಾದ ಎಲ್ಲ ನಿವೃತ್ತ ಕಾರ್ಯಪಾಲಕ ಎಂಜಿನಿಯರ್ಗಳಾದಂಥ ಹೊನ್ನರಾಜು, ದೇವರಾಜೇಗೌಡ, ಶ್ರೀನಿವಾಸಗೌಡ, ಶಿವರಾಜು, ನಂಜುಂಡೇಗೌಡ, ಜಯಂತ್, ಬಾಲಚಂದ್ರ, ಶ್ರೀಮತಿ ಗಾಯತ್ರಿ, ರಾಜು, ಶ್ರೀಧರ್ ಅವರುಗಳ ನಿವಾಸದಲ್ಲಿ ಪೂರ್ಣಕುಂಭ ಸ್ವಾಗತ ಮತ್ತು ಪಾದಪೂಜೆ ನೆರವೇರಿಸಿದರು.
ಪ್ರಾಪ್ತಲಕ್ಷ್ಮೀ ಚ यो वश्यवदवोरसस्तस्य भाजयते अनः उषतीरिव मातरः तस्मारङ्गमाहूय शिक्षया जन्मथ आपो जनयता च नः। देवदेव नमस्तुभ्यं पुराणपुरुषोत्तमे अमृतत्वमानशुः परेण नाकं निहितं गुहायां विभ्राजते तद्यतयो विशन्ति वेदान्तविज्ञानसुनिश्चितार्था दक्षिणामूर्तये नमः। गुरुर्ब्रह्मा गुरुर्विष्णुः गुरुर्देवो महेश्वरः गुरुः साक्षात् परब्रह्म तस्मै श्री गुरवे नमः।
ಇದು ನಿಮ್ಮ ಹತ್ರ ಇಟ್ಕೊಳ್ಳಿ, ಮುಂದೆ ಹೋದಾಗ ಕೊಡಿ.
ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಕ್ಲಾಸ್
ಸಿದ್ಧಿರಸ್ತು.
ವೃದ್ಧ್ಯಾಸ್ಮಹವ್ಯೇ ನಮಸೋಪಸದ್ಧ್ಯಾ ಮಿತ್ರಂ ದೇವಂ ಮಿತ್ರಧೇಯಂ ನೋ ಅಸ್ತು.
ಅನುರಾಧನ್ನ ವಿಷಾನವಿದಮತೆ
ಅನುರಾಧಾನ ವಿಷಾ ವರ್ಧಯಂತಃ ಶತಂ ಜೀವೇಮ ಶರದಸ್ಸನಾಂ ಯೋಗಕ್ಷೇಮಾಭಿವೃದ್ಧ್ಯರ್ಥಂ ಸದ್ವಿದ್ಯಾ ಸದ್ಬುದ್ಧಿ ಸುಜ್ಞಾನಾಭಿವೃದ್ಧ್ಯರ್ಥಂ ಸರ್ವೇಷಾಂ ಭಗವದ್ಭಕ್ತಾನಾಂ ಧರ್ಮಾರ್ಥಕಾಮಮೋಕ್ಷಾಖ್ಯಾಃ ಚತುರ್ವಿಧ ಫಲಪುರುಷಾರ್ಥಸಿದ್ಧ್ಯರ್ಥಂ ಗೃಹೇ ಧನಕನಕವಸ್ತುವಾಹನ ಸಕಲಾಷ್ಟೈಶ್ವರ್ಯ ಸಿದ್ಧ್ಯರ್ಥಂ ಸಕಲ ಇಷ್ಟಾರ್ಥ ಸಿದ್ಧ್ಯರ್ಥಂ ಅಪ್ರಾಪ್ತ ಲಕ್ಷ್ಮೀ ಪ್ರಾಪ್ತ್ಯರ್ಥಂ ಪ್ರಾಪ್ತಿ ಪ್ರಸೂದಾಸ್ಥಾನೋ ಮುಂಚಂತು ಪವಿತ್ರೇಣ ಶುದ್ಧೇನ ಭೂತಾದಿ ಪಾಪ್ಮನಾಮರಾತಿಂತರೇಮ ಆಪೋ ಇಷ್ಟಾಮಯೋ ಭವಃ ಸ್ಥಾನ ಊರ್ಜೆ ದದಾತನಃ ಮಹೇರಣಾಯ ಚಕ್ಷುಷೇ ಯೋ ವಶ್ಯಪದಮೋರಸಸ್ತಸ್ಯ ಭಾಜೆ
ಸ್ಥಾನ ಸುವಾನ ಇಂದುಃ ಇಷ್ಟಾಮಯೋ ಭುವಸ್ತಾನ ಊರ್ಜೆ ದದಾತನಾಮಹೇರಣಾಯ ಚಕ್ಷುಷೇ ಯೋ ವಶ್ಯವತಮೋ ತಸ್ಯ ವಾಜೇತೇನಃ ಉಷತೀರವಮಾತಾರಃ ತಸ್ಮರಂಗಮಾಮಾವಿಶ್ಯಕ್ಷಾಯ ಜಿನ್ವತ ಉಪೋಜನಯತಾಚನಃ.
ತಸ್ಮಾರಂಗಮಾವೋ ಯಸ್ಯಕ್ಷಾಯ ಜನ್ಮಥ ಆಪೋ ಜನಯತಾಚನಃ.
ಶುದ್ಧೋದಕಸ್ನಾನಾಂ ಸ್ನಪಯಾಮಿ.
ಸಮುದ್ರಸ್ಯ ಗುಹಾಯಿಮೆ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ.
ಅಲಂಕಾರಂತೆ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಂಶಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಏವಂ ವೇದ ಯೋಪಾಮಾಯತनं ವೇದ ಆಯತನವಾನ್ ಭವತಿ.
ಯೋಗಾದಿತಿ ಶುದ್ಧ ಸತ್ ಸಾಕು ಸಾಕು ಆಮೇಲೆ ಹಾಕ್ತಾರೆ.
ಅವ್ರಿಗೆ ಇದು ಆಮೇಲೆ ಹ್ಮ್. ನಿಧಯೇ ಸರ್ವವಿದ್ಯಾನಾಂ ಗುರುದಕ್ಷಿಣಾಮೂರ್ತಯೇ ನಮಃ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ
ಗುರುವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸದ್ಗುರುದೇವತಾಭ್ಯೋ
ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಗುರುದಕ್ಷಿಣಾಮೂರ್ತಯೇ ನಮಃ.
ಸ್ಪರ್ಶಾನಾಮ್ಯಾಃ ಶ್ರೇಯಾನಾಮ್ಯಾಃ ಅನುಷಾನಾಮ್ಯಾಃ ಏತೇಷಾಂ ಸರ್ವೇಷಾಂ ಸಹಕುಟುಂಬಾನಾಂ ಅತ್ರಾಗತಾನಾಂ ಆಸ್ತಿಕ ಸದ್ಭಕ್ತಿಜನಾನಾಂ ಸಮಸ್ತ ನಾಗರಿಕಾನಾಂ ಅಸ್ಮಿನ್ ಕ್ಷೇತ್ರೆ ಅಧೀಯಮಾನಾನಾಂ ನೈರ್ಯಾ ಫಲಾ ಪುಷ್ಪಾಯ ಚ ಪುಷ್ಪಿನೇಃ ಬೃಹಸ್ಪತಿ ಪ್ರಸೂದಾಸ್ಥಾನಂ.
ನಿವೃತ್ತ ಕಾರ್ಯಪಾಲಕ ಇಂಜಿನಿಯರ್ ದೇವರಾಜೇಗೌಡ ಮಾತನಾಡಿ, ಭಕ್ತಾದಿಗಳಿಗೆ ನಮ್ಮ ಮಠದ ಬಗ್ಗೆ ಗೌರವ ಇರಬೇಕು. ಮಂಡ್ಯದಲ್ಲಿ ಮೂರು ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ. ಭಕ್ತಾದಿಗಳು ದೇವಸ್ಥಾನದ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂದರು.
ಆದಿಚುಂಚನಗಿರಿ ಮಠದ ಭಕ್ತಾದಿಗಳಲ್ಲಿ ವಿನಂತಿ, ಪರಮ ಪೂಜ್ಯರು ಏನು ಮೂರು ಜನ ಈ ದಿನ ಮೈಸೂರಿನಲ್ಲಿ ಆನಿವಾಸಿ ಮಂಡ್ಯ ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿ ಅಲ್ಲಿ ಸೇವೆ ಮಾಡಿ ಮೈಸೂರು ಕೇಂದ್ರ ಸ್ಥಾನವಾಗಿ ಎಲ್ಲ ವಾಸಿಸ್ತಾ ಇರುವಂಥ ಈ ಭಕ್ತಾದಿಗಳ ಮನೆಗೆ ನಾವು ಎಲ್ಲ ಸ್ವಾಮೀಜಿಗಳನ್ನ ಕರ್ಕೊಂಡು ಹೋಗ್ಬೇಕು ಅಂತ ಒಂದು ಉದ್ದೇಶದಿಂದ ಇವತ್ತು ಪಿ ಡಬ್ಲ್ಯೂ ಡಿನಲ್ಲಿ ಇಂಜಿನಿಯರಿಂಗ್ ಸೇವೆ ಮಾಡಿ ನಿವೃತ್ತಿ ಹೊಂದಿರುವಂಥ ಎಲ್ಲ ಕಾರ್ಯಪಾಲಕ ಅಭಿಯಂತರರು ಮತ್ತು ಸರ್ವೆ ಸರ್ವಿಸ್ನಲ್ಲಿರುವಂಥ ಒಟ್ಟು ಒಂಬತ್ತು ಜನ ಇಂಜಿನಿಯರ್ಗಳ ಮನೆಗೆ ಸ್ವಾಮಿಗಳು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಇದನ್ನು ಎಲ್ಲ ಭಕ್ತಾದಿಗಳು ಮನಗಂಡು ಪ್ರತಿಯೊಬ್ಬರೂ ಈಗೇನು ಬೇರೆ ಸಮಾಜದಲ್ಲಿ ಎಲ್ಲ ಸ್ವಾಮೀಜಿಗಳನ್ನ ಗೌರವಿಸುವುದನ್ನು ಒಂದು ಪಾಠವಾಗಿ ಪರಿಗಣಿಸಬೇಕು ಮತ್ತು ನಮ್ಮ ಮಠದ ಬಗ್ಗೆ ತುಂಬ ಗೌರವ ಬರಬೇಕು. ಮಂಡ್ಯದಲ್ಲಿ ಒಂದು ಬಂದಿಗೌಡ ಲೇಔಟ್ನಲ್ಲಿ ಮೂರು ಕೋಟಿ ರೂಪಾಯಿ ಖರ್ಚಿನಲ್ಲಿ ಏನು ಭೈರವೇಶ್ವರ ದೇವಸ್ಥಾನ ಕಟ್ಟಬೇಕು ಅಂತ ಪುರುಷೋತ್ತಮನಾಥ ಸ್ವಾಮೀಜಿಯವರು ಮತ್ತು ನಿರ್ಮಲನಾಥ ಸ್ವಾಮೀಜಿಗಳು ದೃಢ ಸಂಕಲ್ಪ ಮಾಡಿ ಅವರು ಅಲ್ಲಿ ದೇವಸ್ಥಾನ ಕಟ್ಟಿದರೆ ರೂಪ್ ಲೆವೆಲ್ಗೆ ಹೋಗಿದೆ ಹೋಗಿದೆ ಅದಕ್ಕೆ ಕೈಲಾದಷ್ಟು ಸಹಾಯ ಮಾಡಿ ಅಂತ ಅಂತ ಎಲ್ಲ ಭಕ್ತಾದಿಗಳನ್ನು ಕೋರ್ಕೊತೀವಿ.
ಈ ಸಂದರ್ಭದಲ್ಲಿ ಕಾಲಭೈರೇಶ್ವರ ದೇವಸ್ಥಾನದ ಸಮಿತಿಯ ಸದಸ್ಯರುಗಳಾದ S V Jayaram, Jayaramanna, Budanur K ಕೆಂಪೇಗೌಡರು, Kilara, B Chandrashekar, L Krishna, Thimmegowda, Naveen, Kantharaju ಭಾಗವಹಿಸಿದ್ರು. ಜಾತಿಗೊಂದು ಡಿಸಿಎಂ ಸ್ಥಾನ ನೀಡೋದು ಸುವ್ಯವಸ್ಥಿತ ಆಡಳಿತಕ್ಕೆ ಸರಿ ಹೊಂದದು. ಇದರಿಂದ ಪಕ್ಷದ ವರ್ಚಸ್ಸಿಗೂ ಧಕ್ಕೆ ಬರುತ್ತೆ. ಆದ್ದರಿಂದ ಪಕ್ಷದ ಮುಖಂಡರು ಈ ಬಗ್ಗೆ ಮಾತನಾಡುವುದನ್ನ ನಿಲ್ಲಿಸಬೇಕು ಅಂತ ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವಕ್ತಾರ ಎಸ್ ರಾಜೇಶ್ ಮನವಿ ಮಾಡಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಎಸ್ಸಿ, ಎಸ್ಟಿ, ಲಿಂಗಾಯತ, ಒಕ್ಕಲಿಗ ಹಾಗೂ ಅಲ್ಪಸಂಖ್ಯಾತರು ಮೊದಲಾದವರಿಗೆ ಪ್ರಬಲ ಖಾತೆ ನೀಡಿದ್ರು. ಡಿಸಿಎಂ ಸ್ಥಾನಕ್ಕಾಗಿ ಎದ್ದಿರುವ ಕೂಗು ಸರಿಯಲ್ಲ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಉತ್ತಮ ಆಡಳಿತ ನೀಡ್ತಾ ಇದ್ದು ಜನಪರ ಸರ್ಕಾರವಿದೆ. ಹೀಗಾಗಿ ಸರ್ಕಾರಕ್ಕೆ ಅಡ್ಡಿಯುಂಟು ಮಾಡುವ ಕೆಲಸ ಯಾರೂ ಮಾಡಬಾರದು ಅಂತ ಮನವಿ ಮಾಡಿದರು.
ಉಪಮುಖ್ಯಮಂತ್ರಿ ಸ್ಥಾನಗಳು ಐದು ಉಪಮುಖ್ಯಮಂತ್ರಿ ಸ್ಥಾನಗಳನ್ನ ನೀಡಬೇಕು ಅಂತ ಹೇಳಿ ಒಂದು ಒತ್ತಡ ಬರ್ತಾ ಇದೆ ನಮ್ಮ ಪಕ್ಷದವರ ವತಿಯಿಂದ. ಮತ್ತು ಸಿ ಎಂ ಸ್ಥಾನವನ್ನು ಕೊಡಬೇಕು ಶಿವಕುಮಾರ್ ಅವ್ರಿಗೆ ಅಂತ ಹೇಳಿ ಪಕ್ಷದಲ್ಲೇ ಒಂದಷ್ಟು ಗೊಂದಲಗಳು ಉಂಟಾಗಿದೆ. ಆ ಒಂದು ಗೊಂದಲಗಳನ್ನ ನಿವಾರಣೆ ಮಾಡೋದಕ್ಕೆ ಎ I C C ಅಧ್ಯಕ್ಷರು ಹಾಗೂ ಸರ್ವೋಚ್ಚ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಈ ತಕ್ಷಣದಲ್ಲಿ ಅವರು ಈ ಒಂದು ಕರ್ನಾಟಕ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂಥ ತಳಮಳಗಳ ಅಧಿಕಾರದ ಒಂದು ವಿಷಯವಾಗಿ ನಡೀತಾ ಇರುವಂಥ ಗೊಂದಲಗಳಿಗೆ ಒಂದು ಶಾಶ್ವತ ಪರಿಹಾರವನ್ನು ನೀಡಬೇಕು, ಅದಕ್ಕೆ ತೆರೆ ಎಳಿಬೇಕು ಅಂತ ಎ I C C ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ ಐದು ಉಪಮುಖ್ಯಮಂತ್ರಿ ಸ್ಥಾನವನ್ನು ನಿರ್ಮಾಣ ಮಾಡಬೇಕಂತೂ ಕೆಲವು ನಿರ್ಮಾಣ ಮಾಡಬೇಕಂತ ಹೇಳಿ ಸೃಷ್ಟಿ ಮಾಡಬೇಕಂತ ಹೇಳಿ ಒಂದಷ್ಟು ನಾಯಕರುಗಳು ಧ್ವನಿ ಎತ್ತಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಎ I C C ಗಮನಕ್ಕೆ ತರೋದೇನು ಅಂತ ಹೇಳಿದ್ರೆ, ಈ ಐದು ಅಥವಾ ಒಂದಕ್ಕಿಂತ ಹೆಚ್ಚು ಉಪಮುಖ್ಯಮಂತ್ರಿ ಸ್ಥಾನವನ್ನು ನೀಡುವುದರಿಂದ ಯಾವ ಪ್ರಯೋಜನ ಉಂಟಾಗುತ್ತೆ, ಏನು ಬೆನಿಫಿಟ್ ಸಿಗುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಅನ್ನೋದ್ರ ಬಗ್ಗೆ ನಾನು ಒಂದು ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ಎ I C ಸಿಗೆ. ಸ್ವಾಮಿ, ಈಗ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿದ್ದಾಗ ಹಲವಾರು ಡಿ ಸಿ ಎಂ ಸ್ಥಾನಗಳನ್ನು ಸೃಷ್ಟಿ ಮಾಡಿದ್ರು. ಆ ಡಿ ಸಿ ಎಂ ಸ್ಥಾನವನ್ನು ಸೃಷ್ಟಿ ಮಾಡಿರೋದ್ರಿಂದ ಆಡಳಿತದಲ್ಲಿ ಹಸ್ತಕ್ಷೇಪ ಉಂಟಾಯಿತು, ಆಡಳಿತವನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವುದರಲ್ಲಿ ವಿಫಲವನ್ನ ಕಂಡರು. ಹಾಗಾಗಿ ಅಧಿಕಾರವನ್ನ ಬಿಜೆಪಿ ಪಕ್ಷದವರು ಕಳ್ಕೊಳ್ಳುವಂತ ಸಂದರ್ಭ ಉಂಟಾಯಿತು. ಇಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿ D C D K Shivakumar ಅವರು ಸಮರ್ಪಕವಾದಂಥ ಆಡಳಿತವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಒಬ್ರಿಗೊಬ್ರು ಕೂಡ ಒಂದು ಯಾವುದೇ ಒಂದು ವಿಚಾರಗಳನ್ನ, ಯಾವುದೇ ಒಂದು ಅಭಿವೃದ್ಧಿಗ ಚಿಂತನೆಯನ್ನ ಮಾಡಬೇಕಾದ್ರೆ ಒಬ್ರಿಗೊಬ್ರು ಸಾಮ್ಯತೆಯಿಂದ, ಒಂದು ಸಮಭಾವದಿಂದ, ಸಮಾನ ಮನಸ್ಕರಾಗಿ ಒಂದು ಕರ್ನಾಟಕದವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವಂತ ಒಂದು ಕೆಲಸವನ್ನ ಇವರಿಬ್ರು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದಕ್ಕಿಂತ ಹೆಚ್ಚು ಉಪಮುಖ್ಯಮಂತ್ರಿ ಸ್ಥಾನವನ್ನ ನೀಡುವುದರಿಂದ ಪಕ್ಷದ ಹೆಸರಿಗೆ ಧಕ್ಕೆ ಉಂಟಾಗುತ್ತೆ, ಪಕ್ಷದ ವರ್ಚಸ್ಸಿಗೆ ಧಕ್ಕೆ ಉಂಟಾಗುತ್ತೆ ಮತ್ತು ಆಡಳಿತವನ್ನು ನಡೆಸೋದಕ್ಕೆ ಸಾಧ್ಯವಾಗೋದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ವಕ್ತಾರ ಶ್ರೀನಿವಾಸ್, ಮುಖಂಡರಾದ ಮೈಸೂರು ಬಸವಣ್ಣ, ರವಿ, ಎಸ್ಎ ರಹೀಂ ಹಾಜರಿದ್ದರು. ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ ಮೈಸೂರಿನ ಟೌನ್ ಹಾಲ್ ಮುಂಭಾಗ ನಡೆದ ಕಾವೇರಿ ನೀರಿಗಾಗಿ ಧರಣಿ ಸತ್ಯಾಗ್ರಹ ಹಾಗೂ ನಾಡಪ್ರಭು ಶ್ರೀ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮದಲ್ಲಿ ನಾಡಪ್ರಭು ಭಾವಚಿತ್ರಕ್ಕೆ ನಾಡಿನ ಹೆಸರಾಂತ ಸಾಹಿತಿಗಳು ಡಾಕ್ಟರ್ ಸಿಪಿ ಕೃಷ್ಣಕುಮಾರ್ ಪುಷ್ಪಾರ್ಚನೆ ಮಾಡಿದರು.
ಕೆಂಪೇಗೌಡರಿಗೆ, ಹಲವಾರು ಪೇಟೆಗಳನ್ನು ಕಟ್ಟಿಸಿದ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತ ಕೆಂಪೇಗೌಡರಿಗೆ, ನಾಡಪ್ರಭು ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕಾವೇರಿ ಕ್ರಿಯಾ ಸಮಿತಿ ಹೋರಾಟಕ್ಕೆ, ಕನ್ನಂಬಾಡಿ ಕಟ್ಟೆ ಕಟ್ಟಿದ ನಾಲ್ವಡಿ ಕೃಷ್ಣ ಒಡೆಯರವರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.
ನಂತರ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕಾವೇರಿ ನೀರಿನ ವಿಚಾರದಲ್ಲಿ ಕೈಚೆಲ್ಲಿದೆ. ಆದ್ದರಿಂದ ಈ ಕೂಡಲೇ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಮಂತ್ರಿಗಳು ಈ ವಿಚಾರದ ಬಗ್ಗೆ ಮಧ್ಯಸ್ಥಿಕೆ ವಹಿಸಿ ತಮಿಳುನಾಡು ಹಾಗೂ ಕರ್ನಾಟಕ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆಯನ್ನು ಕರೆದು ಕಾವೇರಿ ನೀರಿನ ವಿಚಾರವಾಗಿ ಕರ್ನಾಟಕಕ್ಕೆ ಶಾಶ್ವತವಾದ ಪರಿಹಾರವನ್ನು ನೀಡಬೇಕು. ಮೊದಲು ರಾಜ್ಯಕ್ಕೆ ಕುಡಿಯುವ ನೀರು, ರೈತರಿಗೆ ಬೆಳೆ ಬೆಳೆಯಲು, ತದನಂತರ ತಮಿಳುನಾಡಿಗೆ ನೀರು ಬಿಡಲು ಒಂದು ಸಂಕಷ್ಟ ಸೂತ್ರವನ್ನ ಕೇಂದ್ರ ಸರ್ಕಾರ ತಯಾರು ಮಾಡಬೇಕು ಎಂದರು.
ಕಳೆದ ಹತ್ತು ತಿಂಗಳಿಂದ ನಾವೇನು ಈ ಒಂದು ಕರ್ನಾಟಕಕ್ಕೆ ಕಾವೇರಿ ನೀರು ವಿಚಾರದಲ್ಲಿ ಆಗ್ತಾ ಇರುವಂಥ ಒಂದು ಅನ್ಯಾಯದ ವಿರುದ್ಧ ನಾವು ಶಾಂತಿಯುತ ಒಂದು ಪ್ರತಿಭಟನೆಯನ್ನು ನಾವು ನಡೆಸ್ತಾ ಇರುವಂಥ ಒಂದು ಸಂದರ್ಭದಲ್ಲಿ ನಾವು ಅನೇಕ ಮಹಾಪುರುಷರ ಜಯಂತಿಯನ್ನು ನಾವು ಈ ವೇದಿಕೆಯಲ್ಲಿ ಆಚರಿಸಿದ್ದೀವಿ. ಬಂಗಾರಪ್ಪ ಅವ್ರದ್ದು, ಕುವೆಂಪು ಅವ್ರದ್ದು ಸೇರಿದಂತೆ ಅನೇಕರದ್ದು ಈ ಕಳೆದ ಹತ್ತು ತಿಂಗಳಲ್ಲಿ ನಾವು ಈ ಪ್ರತಿಭಟನೆ ಜೊತೆಗೆ ಧರಣಿ ಜೊತೆಗೆ ಮಹಾಪುರುಷರ ಜಯಂತಿಯನ್ನು ನಾವು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾಡಪ್ರಭು ಕೆಂಪೇಗೌಡರವರ ಈಗಾಗಲೇ ನಮ್ಮ ಸಿ ಪಿ ಕೆ ಅವರು ಹಿರಿಯರು ಇವತ್ತು ಬಂದು ಅವರು ಪುಷ್ಪಾರ್ಚನೆಯನ್ನು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋ ಮುಖಾಂತರ ಈ ಒಂದು ಇದಕ್ಕೆ ಚಾಲನೆಯನ್ನು ನೀಡಿದ್ದಾರೆ.
ಮೇಕೆದಾಟು ಯೋಜನೆಗೆ ತಮಿಳುನಾಡವ್ರದ್ದು ವಿರೋಧ ಇಲ್ಲ ಅಂತ ಅಂದಮೇಲೆ ತಮಿಳುನಾಡಿನ ಜವಾಬ್ದಾರಿಯನ್ನು ಅವ್ರು ತೆಗೆದುಕೊಂಡಿದ್ದಾರೆ ಅಂತ ಅರ್ಥ ಆಯಿತು. ಇನ್ಯಾರ್ದು ಇಲ್ಲಿ ಆಕ್ಷೇಪಣೆ ಇಲ್ಲ ಈ ಒಂದು ಅಣೆಕಟ್ಟು ಕಟ್ಟಲಿಕ್ಕೆ. ಕೇಂದ್ರ ಸರ್ಕಾರ ಮೊದಲಿಂದಲೂ ಕೂಡ ರೆಡಿ ಇದೆ, ಅನುಮತಿ ಕೊಡ್ಲಿಕ್ಕೆ ರೆಡಿ ಇದೆ, ಅನುದಾನ ಕೂಡ ಅವ್ರು ಬಿಡುಗಡೆ ಮಾಡಿದ್ದಾರೆ ಹಿಂದೆ, ಅನುದಾನನೂ ಅಲ್ಲೇ ಇದೆ. ಹಾಗಾಗಿ ಈ ಕೂಡಲೇ ರಾಜ್ಯ ಸರ್ಕಾರ ಕಾರ್ಯಪ್ರವೃತ್ತರಾಗಿ ಆ ಒಂದು ಅಣೆಕಟ್ಟನ್ನು ಕಟ್ಟಲಿಕ್ಕೆ ನಿರ್ಮಿಸಲಿಕ್ಕೆ ಎಲ್ಲರ ಬೆಂಬಲ ಪಡಿಬೇಕು. ಎಲ್ಲ ಪಕ್ಷದ ಜನತಾ ದಳದವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು, ಕಾಂಗ್ರೆಸ್ನವರು ಎಲ್ಲರೂ ಕೂಡ ತಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸಿ ಈ ಒಂದು ಅಣೆಕಟ್ಟನ್ನು ಕಟ್ಟಬೇಕು ಮತ್ತು ಕಾವೇರಿ ನೀರಿನ ಶಾಶ್ವತ ಪರಿಹಾರಕ್ಕೆ ಅವರೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೆಲಸ ಮಾಡಲಿ ಅಂತ.
ಕೇಂದ್ರ ಸರ್ಕಾರ, ನಮ್ಮ ಪ್ರಧಾನಿಯವರು ಮುಂದೆ ಬಂದು ತಮಿಳುನಾಡಿಗೂ ಕರ್ನಾಟಕಕ್ಕೂ ಒಂದು ರಾಜಿಯನ್ನು ಮಾಡಿಸಬೇಕು. ಇದು ಸಂಘರ್ಷ ನಿಜ, ಆದರೆ ಒಂದು ತಾತ್ವಿಕವಾದ ಸಂಘರ್ಷ. ಈ ಸಂಘರ್ಷದಲ್ಲಿ ನಾವು ತೊಡಗಿದ್ದೇವೆ, ನಾವು ಯಶಸ್ವಿ ಆಗಲೇಬೇಕು. ಇಲ್ಲದೇ ಇದ್ದರೆ ನಮ್ಮ ಬದುಕೇ ಬಹಳ ದುರ್ಭರವಾಗ್ತದೆ ಅನ್ನೋ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ನಾವು ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಕೂಡ ಆಚರಿಸ್ತಾ ಇದ್ದೇವೆ. ಕೆಂಪೇಗೌಡರು ಬಹಳ ದೂರದೃಷ್ಟಿಯನ್ನು ಉಳ್ಳಂಥ ಮಹಾನುಭಾವರಾಗಿದ್ದರು. ಆ ದೂರದೃಷ್ಟಿ ಇವತ್ತು ನಮ್ಮ ರಾಜಕಾರಣಿಗಳಿಗೆ, ಮುಖಂಡರಿಗೆ ಇಲ್ಲ.
ಮುಖ್ಯ ಅತಿಥಿಗಳಾಗಿ ರಾಜ್ಯ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಎಚ್ ಕೆ ರಾಮು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ doctor M B Manjegowda M B Munjegowda, Kaveri ಕ್ರಿಯಾ ಸಮಿತಿ ಸಂಚಾಲಕ ಮೂಗೂರು ನಂಜುಂಡಸ್ವಾಮಿ, ಉಪಾಧ್ಯಕ್ಷ ಎಂಜೆ ಸುರೇಶ್ ಗೌಡ, ತೇಜೇಶ್ ಲೋಕೇಶ್ ಗೌಡ, ಸಿಂಧುವಳ್ಳಿ ಶಿವಕುಮಾರ್, ನಾಗರಾಜ್, ವರಕೋಡು ಕೃಷ್ಣೇಗೌಡ, ಕೃಷ್ಣಪ್ಪ, ಲಕ್ಷ್ಮಿ, ಪ್ರಭುಶಂಕರ್, ಮಹೇಶ್, ಆಟೋ ಮಹದೇವ್, ಮಂಜುಳಾ, ನೇಹಾ ಇನ್ನಿತರರು ಉಪಸ್ಥಿತರಿದ್ದರು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ನಿವೇಶನಗಳನ್ನು ಅಕ್ರಮವಾಗಿ ಹಂಚಿ ಭೂ ದರೋಡೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಶೇಷ ತನಿಖಾ ತಂಡವನ್ನು ರಚಿಸಿ ತನಿಖೆ ನಡೆಸಬೇಕು. ಅಲ್ಲದೆ ತಪ್ಪಿತಸ್ಥರನ್ನ ಜೈಲಿಗಟ್ಟಬೇಕು. ಇಲ್ಲದಿದ್ದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ದಾಖಲಾಗಿಸುತ್ತೆ ಅಂತ ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷರಾದ ರಘು ಕೌಟಿಲ್ಯ ಆಗ್ರಹಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಗರಣ ಸಂಬಂಧ ಡಿಸಿ ಹಾಗೂ ಸರ್ಕಾರದ ಅಧಿಕಾರಿಗಳು ತನಿಖೆ ನಡೆಸದಂತೆ ಕಾಣದ ಕೈಗಳು ತಡೆಯುತ್ತಿವೆ. ಹೀಗಾಗಿ ಇದರ ಜವಾಬ್ದಾರಿ ಹೊತ್ತ ಸಚಿವರಾದ ಭೈರತಿ ಸುರೇಶ್ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದಲ್ಲಿ ಸಿಎಂ ಅವರನ್ನ ವಜಾಗೊಳಿಸಬೇಕು ಅಂತ ಒತ್ತಾಯಿಸಿದರು.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಮೈಸೂರು ನಗರದ ವಾಸಿಗಳು ಅವರಿಗೆ ಸೂರು ಕಲ್ಪಿಸಬೇಕು, ವ್ಯವಸ್ಥಿತವಾದಂಥ ಒಂದು ಯೋಜಿತ ನಗರವನ್ನಾಗಿ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದ್ದು. ಆದರೆ ಇವತ್ತು ಏನಾಗಿದೆ ಅಂದರೆ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿವೇಶನ ಹಂಚಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹತ್ತು ವರ್ಷ ಆಗಿದೆ. ಆರ್ ಟಿ ನಗರ ಆದಮೇಲೆ ಯಾವುದೇ ನಿವೇಶನ ಹಂಚಿಲ್ಲ. ಹೊಸ ಬಡಾವಣೆಗಳಿಗೆ ಭೂಸ್ವಾಧೀನ ಮಾಡಿಕೊಂಡು ಹೊಸ ಬಡಾವಣೆಯನ್ನು ರಚನೆ ಮಾಡಿ ಮೂವತ್ತು ವರ್ಷ ನಲವತ್ತು ವರ್ಷ ಹೆಚ್ಚು ಕಡಿಮೆ ಆಗ್ತಾ ಇದೆ, ಮೂವತ್ತು ವರ್ಷದ ಮೇಲೆ ಆಗ್ತಾ ಇದೆ. ಆದರೆ ಇದುವರೆಗೂ ಇದ್ದಂಥ ಆಪಾದನೆ ಏನಂತ ಹೇಳಿದರೆ, ನಗರಾಭಿವೃದ್ಧಿ ಪ್ರಾಧಿಕಾರ ಇರೋದು ಬರೀ ಖಾಸಗಿ ಬಡಾವಣೆಗಳವರಿಗೆ, ಸೊಸೈಟಿಗಳವರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಅಂತಕ್ಕಂಥ ಆರೋಪ ಇತ್ತು. ಅದು ಈಗಲೂ ಇದೆ. ಇದರ ಜೊತೆಗೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಳಿದುಳಿದಂಥ, ಹರಾಜು ಮಾಡಲು ನಿಗದಿ ಮಾಡಿದಂಥ ನಿವೇಶನಗಳನ್ನೆಲ್ಲ ಒಂದು ಶೇಕಡ ಐವತ್ತು ಐವತ್ತು ಅನುಪಾತ ಎನ್ನುವಂತಹ ನಿಯಮವನ್ನು ಮುಂದಿಟ್ಟುಕೊಂಡು ಅನೂರ್ ಸರ್ಕಾರದಿಂದ ಅನೂರ್ಜಿತಗೊಂಡಂಥ ಒಂದು ನಿರ್ಣಯವನ್ನು ಧಿಕ್ಕರಿಸಿ ಸ್ವೇಚ್ಛಾಚಾರವಾಗಿ ಐದು ಸಾವಿರದಷ್ಟು ನಿವೇಶನಗಳನ್ನು, ಬೆಲೆಯುಳ್ಳ ನಿವೇಶನಗಳನ್ನು ಅಕ್ರಮವಾಗಿ ಅಕ್ರಮವಾಗಿ ಮಂಜೂರು ಮಾಡಿರೋದಷ್ಟು ಮಂಜೂರು ಅಕ್ರಮ ಮಂಜೂರಾತಿ ಎನ್ನುವುದಕ್ಕಿಂತ ಅಕ್ರಮವಾಗಿ ದರೋಡೆ ಮಾಡಲಾಗಿದೆ, ಹಗಲು ದರೋಡೆ. ಈಗ ಎಷ್ಟೋ ನಿವೇಶನಗಳು ಈಗಾಗಲೇ ದರೋಡೆ ಆಗ್ಬಿಟ್ಟಿದೆ, ಐದು ಸಾವಿರ ನಿವೇಶನಗಳಷ್ಟು. ಇನ್ನೆಷ್ಟು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಿವೇಶನಗಳಿದೆಯೋ ಗೊತ್ತಿಲ್ಲ. ಈ ಕೂಡಲೇ ಈ ಸರ್ಕಾರಕ್ಕೆ ನೈತಿಕವಾಗಿ ಪ್ರಾಮಾಣಿಕತೆ ಇದ್ದರೆ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ ಒತ್ತಾಯಪೂರ್ವಕವಾಗಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಎಲ್ಲ ಆಸ್ತಿಗಳನ್ನು, ಉಳಿದಿರುವಂಥ ನಿವೇಶನಗಳನ್ನು ಈ ಕೂಡಲೇ ಜಿಲ್ಲಾಧಿಕಾರಿಗಳ ಸುಪರ್ದಿಗೆ ವಹಿಸಬೇಕು, ಜಿಲ್ಲಾಧಿಕಾರಿಗಳ ಸುಪರ್ದಿಗೆ ವಹಿಸಬೇಕು. ಅದರ ವಿಕ್ರಯವನ್ನು, ಅದರ ವಿಲೇವಾರಿ ಮಾಡಲಿಕ್ಕೆ ಹೊಸ ಕಾರ್ಯಸೂಚಿಯನ್ನು ತರಲಿ ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ಮಾಡ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ವಕೀಲ ಅರುಣ್ ಕುಮಾರ್, ಮಾಜಿ ನಗರ ಪಾಲಿಕೆ ಸದಸ್ಯರು ಪ್ರಶಾಂತ್ ಗೌಡ ಹಾಜರಿದ್ದರು. ನೃತ್ಯಾಂಗವು ಮೂವತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ಶ್ರೀಮತಿ ಹೀನಾ ಜೈನ್ ಅವರು ಆಯೋಜಿಸಿದ್ದ ರಾಜ್ಯಮಟ್ಟದ ರಾಯಲ್ ಶೈಲಿಯ ನೃತ್ಯ ಉತ್ಸವವನ್ನು ನಡೆಸಿತು. ನೃತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ದೇಶದ ವಿವಿಧ ಭಾಗಗಳ ಕಲಾವಿದರಿಗೆ ನೀಡಲಾದ ವೇದಿಕೆಯಲ್ಲಿ ಅವರ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಕರ್ನಾಟಕ ಮತ್ತು ಭಾರತೀಯ ದಾಖಲೆಗಳ ಪುಸ್ತಕದಿಂದ ಗೌರವಿಸಲಾಯಿತು.
ನಾನು ಮುಂಚೆ ಇಂಟರ್ನ್ಯಾಷನಲ್ ಡ್ಯಾನ್ಸ್ ಡೇಗೆ ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಇವರು ಅಲ್ಲಿ ಇಂಟರ್ನ್ಯಾಷನಲ್ ಡ್ಯಾನ್ಸ್ ಡೇಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರೋಗ್ರಾಮ್ ಮಾಡಿದ್ರು. ಅಲ್ಲಿ ಹೋಗಿ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಡ್ಯಾನ್ಸ್ ಪ್ರೋಗ್ರಾಮ್ ಪರ್ಫಾರ್ಮ್ ಎಲ್ಲ ಮಾಡಿದರು, ಆರ್ಗನೈಸ್ ಮಾಡಿದರು. ಸೊ ನೆಕ್ಸ್ಟ್ ಈ ಸೀಸನಲ್ಲಿ ಇಲ್ಲಿ ಮಾಡ್ತೀನಿ ಅಂತ ಹೇಳಿದರು. ಸೊ ನಮ್ಮ ಟೀಮ್ಗೆ ಹೇಳಿ ಇವತ್ತು ಈ ಒಂದು ಪ್ರೋಗ್ರಾಮ್ನ ಪರ್ಫಾರ್ಮ್ ಮಾಡ್ತಿದ್ದೀವಿ. ತುಂಬ.
ಮುಖ್ಯ ಅತಿಥಿ ಜಿನೇಂದ್ರ ಖನಗಾವಿ ಐಪಿಎಸ್ ಪೊಲೀಸ್ ವರಿಷ್ಠಾಧಿಕಾರಿ ಬೆಂಗಳೂರು ಇವರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಿತು. ಗೌರವ ಅತಿಥಿಗಳು ವಿದುಷಿ Y G Srilatha Nikshith, R J Rashmi, ninety three point five Red F M, Lion T M Somaraju, Shobha P N, doctor Kumail Abbas ಮತ್ತು ಮೀರ್ ಸಮೀಂ ರಜಾ ಉಪಸ್ಥಿತರಿದ್ದರು.
Interesting occasion to be part of this uh, Royal Dance Festival. Uh, having seen the many kids and also different uh, participants from uh, different areas with a different background and uh, coming out with uh, color.
Wonderful uh, cultural events, and which will be helpful to bring up the Karnataka uh, great cultural tradition, and uh, it will carry forward to a greater distance, especially in the area, in the era of the modern and the Western uh, cultural dominance.
Supriya Mishra, Spoorthi Rajesh, Nisha Prasanna Nair, Samskruti Mishra and Princess Dance Studio ಗುರುಗಳ ಸನ್ಮಾನದ ನಂತರ ಕಿರೀಟ, ಕವಚ ಮತ್ತು ಗಿಫ್ಟ್ ಹ್ಯಾಂಪರ್ಗಳೊಂದಿಗೆ ಪ್ರಶಂಸಿಸಲಾಯಿತು.
Today I am very excited to this uh, Royal Dance Festival. I am fifth grade. My I am nine years old. Thank you.
We are looking so pretty and it's golden opportunity to dance.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ Mister, Miss, Missus and Kids Iconic Sparkle of Mysuru ಎರಡ್ ಸಾವಿರದ ಇಪ್ಪತ್ನಾಲ್ಕು ಫ್ಯಾಷನ್ ಶೋ ಮಕ್ಕಳಿಂದ ನೃತ್ಯ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮಕ್ಕಳು ಅಲ್ಲದೆ ವೃದ್ಧ ಮಹಿಳೆಯರು ಸಹ ಫ್ಯಾಷನ್ ಶೋನಲ್ಲಿ ಭಾಗಿಯಾಗಿದ್ರು. ವಿಭಿನ್ನವಾದ ಉಡುಗೆ ತೊಟ್ಟು ತಮ್ಮ ನಡಿಗೆ ಮೂಲಕ ಮಕ್ಕಳು ಪ್ರದರ್ಶನ ಮಾಡಿ ನೆರೆದಿದ್ದ ಜನರನ್ನ ಮಕ್ಕಳು ರಂಜಿಸಿದ್ರು. ಅದರ ಜೊತೆಗೆ ವಯಸ್ಸಾದ ವೃದ್ಧರು ಸಹ ಫ್ಯಾಷನ್ ಶೋನಲ್ಲಿ ಭಾಗಿಯಾಗಿದ್ರು. ಹಾಗೂ ಕಾರ್ಯಕ್ರಮವನ್ನ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನ ಎಂಎಂ ಗ್ರೂಪ್ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಐವತ್ತಕ್ಕೂ ಹೆಚ್ಚು ಮಕ್ಕಳು ಭಾಗಿಯಾಗಿದ್ರು.
ಸರ್, ಇದು ನಮ್ಮ fifth season. M M group ಅಂತ ನಮ್ಮದೊಂದು ಸಂಸ್ಥೆ ಇದೆ ಮೈಸೂರಲ್ಲಿ. ಇದು ನಮ್ಮ ಫಿಫ್ತ್ ಸೀಸನ್ ಶೋ ಮಾಡ್ತಾ ಇರೋದು ನಾವು. ಮಾಡ್ಲಿಂಗ್ ಶೋ ಇದು. ಹೆಚ್ಚು ಹೆಚ್ಚು ಶೋಸ್ ಮಾಡ್ತಾ ಇರ್ತೀವಿ ನಾವು. ಡ್ಯಾನ್ಸ್ ಕಾಂಪಿಟೇಷನ್ ಆಗಿರ್ಬೋದು, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಸು, ಮ್ಯಾರಥಾನ್ಸು, ಆಮೇಲೆ ನಿಮಗೆ ಸ್ಪೋರ್ಟ್ಸ್ ಇವೆಂಟ್ಸು, ಕಲ್ಚರಲ್ ಇವೆಂಟ್ಸ್, ಎಲ್ಲ ರೀತಿ ಮ್ಯಾರೇಜ್ ಇವೆಂಟ್ಸು ನಾವು ತೊಗೋತೀವಿ. ನೀಟಾಗಿ ಅಚ್ಚುಕಟ್ಟಾಗಿ ಮುಗಿಸ್ಕೊಡ್ತೀವಿ. ಯಾವುದೇ ಕ್ಲೈಂಟ್ಗೂ ಏನೇ ರೀತಿ ರಿಸ್ಕ್ ಆಗದೆ ಇರೋ ರೀತಿ ನಮ್ಮ ಗ್ರೂಪ್ ಮಾಡಿಸ್ಕೊಡುತ್ತೆ ಸರ್.
ಎಂಟು ವರ್ಷದಿಂದ ಹದಿನಾರು ವರ್ಷದ ಮಕ್ಕಳವರೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಎಪ್ಪತ್ತು ವರ್ಷದ ವೃದ್ಧ ಮಹಿಳೆಯರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಮಹಾನ್ ನಡ್ಸ್ಕೊಡ್ತಿರೋ ಎಮ್ ಎಮ್ ಗ್ರೂಪ್ಸಿಂದ ಐಕಾನಿಕ್ ಇದು ತುಂಬ ಚೆನ್ನಾಗಿದೆ ಮಾಡ್ಲಿಂಗ್ ಶೋ. ಫಸ್ಟು ನಾನು ಈ ಮಾಡ್ಲಿಂಗ್ ಶೋಯಿಂದನೇ ಬಂದಿದ್ದು. ನಾನು ಇವ್ರದ್ದು ಟೂ ಸೀಸನ್ಸಲ್ಲಿ ಕಂಟೆಂಟ್ ಮಾಡಿದ್ದೀನಿ. ಆ್ಯಂಡ್ ಮುಂದೆ ಹಂಗೆ ಗ್ರೋ ಆಗಿ ಈಗ ನಾನು ಒಂದು ಮೂವಿ ಸೈನ್ ಅಪ್ ಮಾಡಿದ್ದೀನಿ, ಹಾಗೆ ಒಂದಿನ ಅಂತ ಇನ್ ಪ್ರೊಸೆಸಿಂಗಲ್ಲಿದೆ. ತುಂಬ ಚೆನ್ನಾಗಿದೆ ಪ್ರೋಗ್ರಾಮ್. ಆ್ಯಂಡ್ ಮಹಾನ್ ಅವ್ರು ತುಂಬ ಕಾಂಟ್ರಿಬ್ಯೂ ಮೇನ್ ಫ್ರೆಂಡ್, ಒಬ್ಬರು ಶೋ ಆರ್ಗ್ಯಾನೈಸರ್ಗಿಂತ is a very good friend of mine.